ರ್ಯಾಪರ್ chandanshetty ಅವರಿಂದ ದೂರವಾದ ವಿಚಾರಕ್ಕೆ ನಿವೇದಿತಾ ಸೋಷಿಯಲ್ ಮೀಡಿಯಾದ ಟ್ರೋಲ್ ದಾಳಿಗೆ ಗುರಿಯಾಗಿದ್ದರು. ಮೊದಮೊದಲು ಇದರಿಂದ ಒಂದಿಷ್ಟು ವಿಚಲಿತರಾಗುತ್ತಿದ್ದ ಆಕೆ ಕ್ರಮೇಣ ಇವುಗಳಿಗೆ don't care ಎನ್ನುತ್ತಿದ್ದಾರೆ. ತರಹೇವಾರಿ ರೀಲ್ಗಳ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿರುತ್ತಾರೆ ನಿವೇದಿತಾ. ಮೊನ್ನೆ KishanBiligali ಜೊತೆಗಿನ ಅವರ ಸಾಂಪ್ರದಾಯಿಕ ನೃತ್ಯಕ್ಕೆ ಸಾಕಷ್ಟು ಮೆಚ್ಚುಗೆ ವ್ಯಕ್ತವಾಗಿತ್ತು. ಈ ರೀಲ್ಸ್ ನಿವೇದಿತಾರ ಇಮೇಜು ಬದಲಿಸುವಂತಿದೆ ಎಂದು ನೆಟ್ಟಿಗರು ಅಭಿಪ್ರಾಯಪಟ್ಟಿದ್ದರು. ರೀಲ್ಸ್ ಹೊರತಾಗಿ ನಿವೇದಿತಾ ಈಗ ಸಿನಿಮಾಗಳಲ್ಲೂ ಬ್ಯುಸಿಯಾಗಿದ್ದಾರೆ. ಮಾಜಿ ಪತಿ chandanshetty ಜೊತೆಗಿನ ಅವರ ಮುದ್ದು ರಾಕ್ಷಸಿ ಸಿನಿಮಾದ ಚಿತ್ರೀಕರಣ ಪೂರ್ಣಗೊಂಡಿದೆ. ಮೊನ್ನೆಯಷ್ಟೇ ಚಿತ್ರದ ಕೊನೆಯ ಸನ್ನಿವೇಶದ ಚಿತ್ರೀಕರಣದಲ್ಲಿ ಇಬ್ಬರೂ ಭಾಗಿಯಾಗಿ ಸುದ್ದಿಯಾಗಿದ್ದರು. ಸೃಜನ್ ಲೋಕೇಶ್ ನಿರ್ದೇಶನದ GST ತೆರೆಗೆ ಸಿದ್ಧವಾಗಿರುವ ಅವರ ಮತ್ತೊಂದು ಸಿನಿಮಾ. ಈ ಮಧ್ಯೆ ಆಗಿಂದಾಗ್ಗೆ ಟಿವಿ ಶೋಗಳಲ್ಲೂ ಅವರು ಕಾಣಿಸಿಕೊಳ್ಳುತ್ತಿರುತ್ತಾರೆ. ಈ ಬಾರಿಯ ಹುಟ್ಟುಹಬ್ಬ ಅವರ ಬದುಕಿಗೆ ತಿರುವು ನೀಡಲಿ ಎಂದು ಅವರ ಫಾಲೋವರ್ಸ್ ಹಾರೈಸುತ್ತಿದ್ದಾರೆ.